Hi friends, welcome back to GK kitchen YouTube channel. ಇವತ್ತು ನಾನು ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪು ಎರಡು ಹಾಕಿ ರವೆ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇಲ್ಲ ಹಸಿ ಮೂಲಂಗಿ ತುರಿದು ಕೂಡ ತಿನ್ಬೋದು. ರೊಟ್ಟಿಗೆ ಹಾಕಿದ್ರೆ ಅಷ್ಟು ಗೊತ್ತಾಗಲ್ಲ, ಚಿಕ್ಕವರಿಂದ ದೊಡ್ಡೋರ್ವರೆಗೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಕಟ್ಟು ಸಮೇತ ಮೂಲಂಗಿ ತಗೊಂಡಿದ್ದೀನಿ, ಫ್ರೆಶ್ ಆಗಿದೆ. ಇದನ್ನು ಕಟ್ ಮಾಡಿ ಮೂಲಂಗಿನೆಲ್ಲ ತಕ್ಕೊಂಬಿಡೋಣ. ತೆಗೆದ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಮೂಲಂಗಿ ತುರಿದು ಹಾಕೋಬೋದು. ನೋಡಿ, ಇವಾಗ ನಾನು ತಗೊಂಡಿರೋ ಅಂಥದ್ದು ನೋಡಿ, 5 ಇದೆ, ಇಷ್ಟೇ ಇದೆ ಅದು. ಇವಾಗ 5ನು ನಾನು ನೀಟಾಗಿ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಗೆದು, ಸ್ವಲ್ಪ ನೋಡಿ ಮಣ್ಣು ಇದೆ ಅಲ್ವಾ, ಅದಕ್ಕೋಸ್ಕರ ಮೇಲ್ಗಡೆ ಇರೋ ಸಿಪ್ಪೆ ತೆಗೆದ್ಬಿಡ್ತೀನಿ. ಫುಲ್ಲು ವೈಟ್ ಆಗಿದ್ರೆ ಸಿಪ್ಪೆ ತಕ್ಕೊಳಕ್ ಹೋಗ್ಬೇಡಿ. ನೋಡಿ, ಇದು ಸ್ವಲ್ಪ ಮಣ್ಣು ಮಣ್ಣಾಗಿದೆ, ಸಿಪ್ಪೆ ತಕ್ಕೊಳ್ತೀನಿ ಮೇಲೆ. ಇವಾಗ ನೋಡಿ, ಈ ಎಡ್ಜಸ್ ಅಂದರೆ ಕೊನೆಯದು ಕಟ್ ಮಾಡಿಬಿಡೋಣ. ನಿಮಗೆ ಗೊತ್ತಿರುತ್ತೆ ಮೂಲಂಗಿ ಎಷ್ಟು ಬೆಳ್ಳಗಿರುತ್ತೆ ಅಂತ. ಆ ಥರ ಇದ್ರೆ ಮೇಲ್ಗಡೆ ಸಿಪ್ಪೆ ತಗೊಳಕ್ ಹೋಗ್ಬೇಡಿ, ಚೆನ್ನಾಗಿರಲ್ಲ. ನೋಡಿ, ಕೊತ್ತಂಬರಿ ಸೊಪ್ಪು ಬದಲು ನಾನು ಇವಾಗ ಮೂಲಂಗಿ ಸೊಪ್ಪನ್ನೇ ಹಾಕೊಳ್ತಾ ಇದ್ದೀನಿ. ನೋಡಿ, ಮೇಲ್ಗಡೆದು ತೆಗೆದ್ಬಿಡೋಣ. ಈಗ ನಾನು ಅರ್ಧ ಕೆಜಿ ರವೆ ತೊಗೊಂಡಿದ್ದೀನಿ, ಮೀಡಿಯಮ್ ಉಪ್ಪಿಟ್ಟು ರವೆ. ಬನ್ಸಿ ರವೆಲಿ ಮಾಡ್ಕೊಳಕ್ ಹೋದ್ರೆ ಚೆನ್ನಾಗಿ ಬರೋದಿಲ್ಲ, ಮೀಡಿಯಮ್ ರವೆ ಚೆನ್ನಾಗಿ ಬರುತ್ತೆ. ನೋಡಿ, ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಈಗ ನಾನು ರೊಟ್ಟಿ ಆಗಿರೋದ್ರಿಂದ ತುಂಬ ತೆಳ್ಳಗೇನು ಬೇಕಾಗಿಲ್ಲ. ನೋಡಿ, ಈ ಥರ ಸ್ವಲ್ಪ ಅಗಲವಾಗಿರೋದು ಓಲಲ್ಲಿ ಇದನ್ನು ತುರ್ಕೊಂಡ್ಬಿಡ್ತೀನಿ, ಬೇಗ ಆಗುತ್ತೆ. ನೋಡಿ, ಇಷ್ಟು ಹದವಾಗಿ ಬಂದರೆ ಸಾಕು. ನೋಡಿ, ಇವಾಗ ಮೂಲಂಗಿನೆಲ್ಲ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ತೋರಿಸಿದ್ದೀನಲ್ಲ, ಒಂದು ಕಟ್ಟಲ್ಲಿ ಒಂದು 4-5 ಇತ್ತು, ಅಷ್ಟನ್ನು ನಾನು ಅರ್ಧ ಕೆಜಿ ರವೆಗೆ ಇದನ್ನು ತುರ್ಕೊಂಡಿದ್ದೀನಿ. ಇವಾಗ ನಾನು ರವೆ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ರವೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಆಮೇಲೆ ಚಿರೋಟಿ ರವೆ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅಂದರೆ ನೀವೇನು ಗೊತ್ತಾ, ರೊಟ್ಟಿ ಮಾಡೋಕ್ಕಿಂತ ಮುಂಚೆ ಹಾಫ್ ಆನ್ ಅವರ್ ನೆನೆಸಿಟ್ಬಿಟ್ರೆ ಚೆನ್ನಾಗೆಲ್ಲ ಬನಿ ಬಂದಂಗೆ ಆಗುತ್ತೆ, ಮಿಕ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ. ನಾವು ಹೆಂಗೆ ತೆಳ್ಳಗೆ ಎಳಿತೀವೋ ಆ ಥರ ಬರುತ್ತೆ. ನೋಡಿ, ಇವಾಗ ರವೆನು ಮತ್ತು ಮೂಲಂಗಿನ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಜೊತೆಗೆ ಪುಡಿ ಉಪ್ಪು ಕೂಡ ಹಾಕೊಂಡಿದ್ದೀನಿ. ಈ ತರಕಾರಿ ಎಲ್ಲ ತಿಂದಿದ್ದವ್ರಿಗೆ ನೋಡಿ ಈ ಥರ ಎಲ್ಲ ಮಾಡಿಕೊಟ್ರೆ ಅವ್ರಿಗೆ ಗೊತ್ತೂ ಆಗೋದಿಲ್ಲ. ನಾವು ರೊಟ್ಟಿ ಮಾಡಿಬಿಟ್ರೆ ಇದು ಚೆನ್ನಾಗಿ ರವೆ ಜೊತೆ ಹೊಂದ್ಕೊಂಡಿರುತ್ತೆ, ಮೆತ್ತಗಾಗಿರುತ್ತೆ. ಮತ್ತು ಮೂಲಂಗಿ ಹಾಕಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ. ಒಬ್ಬೊಬ್ಬರು ಮೂಲಂಗಿ ಅಂದರೆ ತಿನ್ನೋಕ್ಕೆ ಹೋಗಲ್ಲ, ಸಾಂಬಾರು ಕೂಡ ಇಷ್ಟ ಇರೋದಿಲ್ಲ. ಅಂಥವ್ರಿಗೆ ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಕಲಸಿಕ್ಬೇಕು. ಆವಾಗ ಅದು ನಾವು ತೆಳ್ಳಗೆ ಹೆಂಗೆ ಹಂಚಿನ ಮೇಲೆ ಎಳಿತೀವೋ ಅಷ್ಟು ಚೆನ್ನಾಗಿ ತೆಳ್ಳಗೆ ಬರುತ್ತೆ. ನೋಡಿ, ಇವಾಗ ಇದು ಸ್ವಲ್ಪ ಡ್ರೈ ಆಗೇ ಇದೆ, ಇನ್ನು ಸ್ವಲ್ಪ ಇದಕ್ಕೆ ನೀರು ಹಾಕೋಬೇಕು.
ನೋಡಿ, ಇವಾಗ ಇನ್ನು ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ, ತೆಳುವಾಗ್ಬಿಟ್ರೆ ಪರವಾಗಿಲ್ಲ, ರವೆ ಎಲ್ಲ ಒಂದು ಅರ್ಧ ಗಂಟೆ ನೆನೆಸಿಡ್ತೀವಿ ನೋಡಿ, ಚೆನ್ನಾಗಿ ಇರ್ಕೊಂಡ್ಬಿಡುತ್ತೆ. ಈ ಬೆಳಗ್ಗೆ ಹೊತ್ತು ತಿಂಡಿಗೂ ಮಾಡ್ಕೊಬೋದು, ರಾತ್ರಿ ಹೊತ್ತು ಊಟದಲ್ಲೂ ಮಾಡ್ಕೊಬೋದು ಇದನ್ನು. ನೋಡಿ, ಇವಾಗ ಇನ್ನು ಸ್ವಲ್ಪ ನೀರು ಹಾಕಿ ನೋಡಿ ಈ ಥರ ಮಾಡಿ ಇಟ್ಬಿಡೋಣ. ಚೆನ್ನಾಗೆಲ್ಲ ಎಳ್ಕೊಳ್ಳುತ್ತೆ ರವೆ. ಇವಾಗ ಪಕ್ಕಕ್ಕೆ ಇಟ್ಬಿಡೋಣ ಇದನ್ನು. ನೋಡಿ, ಪಕ್ಕಕ್ಕಿಟ್ಟು ಇವಾಗ ಮೂಲಂಗಿ ಸೊಪ್ಪಿದೆ, ಇದರಲ್ಲಿ ಚೆನ್ನಾಗಿ ಎಳೆದಾಗಿರೋದಂಥದ್ದನ್ನ ತಗೊಳ್ಳೋಣ. ತುಂಬ ಹಣ್ಣಾಗಿರೋದು, ಆಮೇಲೆ ನೋಡಿ ಈ ಥರ ಇರೋದೆಲ್ಲ ತಗೊಳಕ್ ಹೋಗ್ಬಿಡ್ರಿ, ಕೆಂಪಗಾಗಿರೋದೆಲ್ಲ ತಗೊಳಕ್ ಹೋಗ್ಬಿಡ್ರಿ, ಬಲ್ತಂಗಿರುತ್ತೆ, ಚೆನ್ನಾಗಿರೋದಿಲ್ಲ, ಒಂಥರ ಏನು ಹುಲ್ ತಿಂದಂಗೆ ಆಗುತ್ತೆ. ನಾವೆಲ್ಲ ಬಲ್ತಿರೋದೆಲ್ಲ ಹಾಕೊಂಡ್ಬಿಟ್ರೆ ಎಳೆದಾಗಿರೋಂಥ ಸೊಪ್ಪನ್ನ ಮಾತ್ರ ಬಿಡಿಸ್ಕೊಳ್ಳೋಣ, ಬಲ್ತಿರೋದನ್ನ ಬಿಸಾಕ್ಬಿಡೋಣ. ನೋಡಿ, ಇವಾಗ ಅಷ್ಟು ಮೂಲಂಗಿ ಸೊಪ್ಪಲ್ಲಿ ನನಗೆ ಸಿಕ್ಕಿದೆ ಇಷ್ಟು. ಆಮೇಲೆ ನಾನು ಕರೆಕ್ಟಾಗಿ ನೋಡಿ ಎಲೆನೆಲ್ಲ ಹಿಂದೆ ಮುಂದೆ ನೋಡಿಕೊಂಡು ತೊಳ್ಕೊಂಡು ಹಾಕೋಬೇಕು. ಯಾಕಂದರೆ ಒಂದೊಂದ್ಸತಿ ಮೊಟ್ಟೆಗಳು ಇಟ್ಬಿಟ್ಟಿರುತ್ತೆ ಹುಳುಗಳು, ಅದಕ್ಕೆ ನೋಡಿಕೊಂಡು. ಆಮೇಲೆ ತುಂಬಾ ಬಲ್ತಿರೋದು, ಆಮೇಲೆ ಕೆಂಪಾಗಿರೋದೆಲ್ಲ ಹಾಕೊಳಕ್ ಹೋಗ್ಬೇಡಿ, ಚೆನ್ನಾಗಿ ಬರೋದಿಲ್ಲ. ಕೊತ್ತಂಬರಿ ಸೊಪ್ಪು ಬದಲು ನಾವು ಇದನ್ನ ಸಣ್ಣ ಕಚ್ಚಿ ಹಾಕೊಂಡ್ಬಿಟ್ರೆ ರೊಟ್ಟಿಗೆ ಈ ಸೊಪ್ಪು ಹಾಕಿದೀವಿ ಅಂತ ಕೂಡ ಗೊತ್ತಾಗಲ್ಲ, ಮೂಲಂಗಿ ಹಾಕಿದೀವಿ ಅಂತಲೂ ಗೊತ್ತಾಗಲ್ಲ. ನಾರ್ಮಲಾಗಿ ರೊಟ್ಟಿ ಹೆಂಗೆ ತಿಂತಾರೆ ಆ ಥರ ತಿಳ್ಕೊಂಡ್ಬಿಡ್ತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಬೆಳಗ್ಗೆ ಎದ್ರೆ ಟಿಫನ್ ಒಂಥರ ತಲೆನೋವು, ರಾತ್ರಿ ಆದರೆ ಊಟದ ಒಂಥರ, ಅದನ್ನು ತಿನ್ನಲ್ಲ ಇದನ್ನು ತಿನ್ನಲ್ಲ ಅಂತಾರೆ. ಆವಾಗ ನಾವು ಈ ಥರ ಮನೇಲಿ ನಮ್ಗೆ ಯಾವಾಗ ಮೈಂಡ್ ಫ್ರೀ ಇರುತ್ತೆ ಆವಾಗ ಕುತ್ಕೊಂಡು ಅಡುಗೆ ಮಾಡೋಕ್ಕೂ ಮೈಂಡ್ ಫ್ರೀ ಇರಬೇಕು. ಸುಮ್ಮನೆ ಏನೋ ಒಂಥರ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ನೋಡಿ, ಇವಾಗ ನೀರೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಇದಕ್ಕೆ ಹಾಕೊಂಡ್ಬಿಡ್ತೀನಿ. ನಮ್ಗೆ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ಇದನ್ನು ಕಟ್ ಮಾಡಿ ಹಾಕೊಳ್ಳಿ. ನೋಡಿ, ಇವಾಗ ಮಿಕ್ಸ್ ಮಾಡಿಬಿಡೋಣ. ಈ ಥರ ಕೈಯಲ್ಲೇ ಸ್ವಲ್ಪ ಚೆನ್ನಾಗಿ ಇದನ್ನು ಕಲಸಿ ಕಲಸಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಹೊಂದ್ಕೊಳ್ಳೋಂಗಾಗತ್ತೆ. ಮೂಲಂಗಿನೂ ನೀರು ಬಿಟ್ಕೊಳುತ್ತಲ್ವಾ, ಕರೆಕ್ಟಾಗಿ ಆಗತ್ತೆ. ನಿಮಗೆ ಬೇಕಿದ್ರೆ ಇದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಹಾಕೋಬೋದು. ಮೂಲಂಗಿ ಹಾಕೊಂಡ್ರೇ ಸಾಕು, ಜೀರಿಗೆ ಏನು ಬೇಕಾಗಿಲ್ಲ. ಅದು ಅಷ್ಟೇ, ಜೀರಿಗೆ ಸ್ವಲ್ಪ ಫ್ಲೇವರ್ಗೆ ಮತ್ತು ಜೀರ್ಣಶಕ್ತಿಗಂತ ಹಾಕೊಳ್ತಾರೆ. ಮೂಲಂಗಿ ಹಾಕೊಂಡಿರೋದ್ರಿಂದ ಜೀರಿಗೆ ಬೇಡ. ನೋಡಿ ಎಷ್ಟು ಗ್ರೀನಾಗಿ ಕಾಣ್ತಾ ಇದೆ ಅಂತ. ಇದನ್ನ ತಿನ್ನೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ನಾವು ಕಲಸಿಟ್ಬಿಟ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಸೊಪ್ಪೆಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡಿದ್ದೀನಿ. ಇದನ್ನ ಒಂದು ಅರ್ಧ ಗಂಟೆ ಹಾಗೆ ಇಟ್ಬಿಡೋಣ. ನೋಡಿ, ಮೂಲಂಗಿ ತುರಿದು ಮತ್ತು ಅದ್ರ ಸೊಪ್ಪು ಹಾಕಿರೋದು ಇವಾಗ ಅರ್ಧ ಗಂಟೆ ಮೇಲಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಮತ್ತು ನಿಮಗೆ ಇವಾಗ ಗೋಂದು ಥರ ಕಾಣ್ತಾ ಇದೆ ಇದು, ಅಂದರೆ ಫೆವಿಕಾಲ್ ಥರ ಆ ಥರ ಬನಿ ಬಂದ್ಬಿಟ್ಟಿದೆ. ಇವಾಗ ಒಂದ್ಸತಿ ಉಪ್ಪು ಕರೆಕ್ಟಾಗಿದೆಯಾ ಅಂತ, ಉಪ್ಪು ಸ್ವಲ್ಪ ರೊಟ್ಟಿ ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಮೂಲಂಗಿ ಮತ್ತು ಸೊಪ್ಪು ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇವಾಗ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕಡೆ ನಾನು ಆಲ್ರೆಡಿ ಹೆಂಚು ಕಾಯಕ್ಕೆ ಇಟ್ಬಿಟ್ಟಿದ್ದೀನಿ.
ನೋಡಿ, ಇವಾಗ ಹೆಂಚು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾದಿದೆ. ಇವಾಗ ಲೋ ಫ್ಲೇಮ್ ಮಾಡ್ಕೊಳ್ಳೋಣ. ಆಮೇಲೆ ಇದ್ರ ಮೇಲೆ ನೀವು ಎಣ್ಣೆ ಹಾಕೊಳಕೋಬೇಡಿ, ಸುಮ್ಮನೆ ನೀರನ್ನ ಈ ಥರ ಹಾಕೊಂಡು ನಮ್ಗೆ ಎಷ್ಟು ರೊಟ್ಟಿ ಅಗಲ ಬೇಕು, ತೆಳ್ಳಗೆ ಬೇಕು ನೋಡಿಕೊಂಡು ಹಾಕೋಣ. ಎಕ್ಸ್ಟ್ರಾ ಆಮೇಲೆ ತಕ್ಕೋಬೋದು. ನೋಡಿ, ಇವಾಗ ನಾನು ಒಂದು ಉಂಡೆ ಅಷ್ಟು ತಗೊಂಡಿದ್ದೀನಿ. ಇವಾಗ ನಿಧಾನವಾಗಿ ಇದನ್ನ ಕೈ ಸ್ವಲ್ಪ ಒದ್ದೆ ಮಾಡಿಕೊಂಡು ತೆಳ್ಳಗೆ ಈ ಥರ ಎಳ್ಕೊಂಡು ಬರಬೇಕು. ತುಂಬ ದಪ್ಪ ಆದ್ರೂ ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ. ತೆಳ್ಳಕ್ಕಿದ್ರೆ ಎರಡು ರೊಟ್ಟಿ ತಿಂದರೆ ಸಾಕು, ಅನ್ನನೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಎಕ್ಸ್ಟ್ರಾ ಇರೋದನ್ನ ಈಗ ತಕ್ಕೊಂಡು ಬರಬೇಕು. ನೀವು ಅಲ್ಲೇ ಇಟ್ಬಿಟ್ರೆ ದಪ್ಪ ಆಗ್ಬಿಡುತ್ತೆ, ಆಮೇಲೆ ಎಳ್ಕೊಳಕ್ಕಾಗಲ್ಲ ಬೆಂದ ಮೇಲೆ. ದಪ್ಪ ಇರೋ ಕಡೆ ಎಳ್ಕೊಂಡು ಬರ್ತಾರೆ. ನೋಡಿ, ಹಾಕೊಂಡ್ಮೇಲೆ ಎಕ್ಸ್ಟ್ರಾ ಇಷ್ಟು ಬಂದಿರುತ್ತೆ. ನೋಡಿ, ಇದನ್ನ ತೆಗೆದ್ಬಿಡೋಣ. ಆಮೇಲೆ ಇವಾಗ ನಿಮಗೆ ಎಣ್ಣೆ ಬೇಕೋ ಇಲ್ಲ ಅಂದರೆ ತುಪ್ಪ ಬೇಕಾದರೂ ಹಾಕೋಬೋದು. ನಾನು ಫಸ್ಟ್ ಇವಾಗ ಇದ್ರ ಮೇಲೆ ಎಣ್ಣೆ ಹಾಕೊಂಡ್ಬಿಡ್ತೀನಿ, ಆಮೇಲೆ ತಿನ್ಬೇಕಾದ್ರೆ ತುಪ್ಪ ಹಾಕೊಳ್ತೀನಿ. ಇದಕ್ಕೆ ಬೆಣ್ಣೆ ಚೆನ್ನಾಗಿರೋದಿಲ್ಲ. ಒಂದು ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಬೇಯಬೇಕು, ರವೆ ಅಲ್ವಾ, ಅದಕ್ಕೆ ಒಂದು 2ರಿಂದ 3 ನಿಮಿಷ ಆದರೂ ಬೇಯಬೇಕು. ಆವಾಗ ಇನ್ನೊಂದು ಸೈಡು ನಾವು ತಿರ್ಗಾಕೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ 2ರಿಂದ 3 ನಿಮಿಷ ಆಗಿದೆ. ನಿಧಾನವಾಗಿ ಸೈಡಿಂದ ತಕ್ಕೋಬೇಕು, ಯಾಕಂದ್ರೆ ನಾನು ಇದಕ್ಕೆ ಕೆಳಗಡೆ ಎಣ್ಣೆ ಹಾಕಿಲ್ಲ. ಚೆನ್ನಾಗಿ ಹಂಚು ನಾವು ಮಾಡಿ ಮಾಡಿ ದೋಸೆ ರೊಟ್ಟಿ ಎಲ್ಲ ಪಳಗಿದ್ರೆ ಇದಕ್ಕೆ ಎಣ್ಣೆ ಹಾಕೋಬೋದು. ನೋಡಿ, ಹೊಸ ಹೆಂಚಾಗಿರೋದ್ರಿಂದ ನಾನು ಎಣ್ಣೆ ಹಾಕೊಂಡ್ರೆ ಜಾರುತ್ತೆ ಅಂತ ನೀರು ಹಾಕೊಂಡು ತಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಈ ಸೈಡ್ ಬೇಕ, ಇದ್ರಲ್ಲೂ ಅಷ್ಟೇ 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಲಿ. ನೋಡಿ, ಇವಾಗ 2ರಿಂದ 3 ನಿಮಿಷ ಆಗಿದೆ. ಒಂದು ಸೈಡ್ ತಿರುವಾಕೋಣ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಬೆಂದರೆ ನಾವು ತಿಂದರೂ ಕೂಡ ಹೊಟ್ಟೆ ನೋವು ಬರೋದಿಲ್ಲ, ಏನೂ ಆಗಲ್ಲ. ರವೆ ಅರ್ಧ ಬರ್ಧ ಬೇಯಿಸಿ ತಿಂದರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ, ಮತ್ತು ಲೂಸ್ ಮೋಷನ್ ಕೂಡ ಆಗುತ್ತೆ. ಇವಾಗ ರೊಟ್ಟಿ ಇದು ಬೆಂದಿದೆ, ಇದನ್ನ ತೆಗೆದ್ಬಿಡೋಣ ಇವಾಗ. ನೋಡಿ, ಬಿಸಿ ಬಿಸಿ ರವೆ ರೊಟ್ಟಿ ಮೇಲೆ ಇವಾಗ ನಾನು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ್ಮೇಲೆ ಬಿಸಿಗೆ ಕರಗುತ್ತಲ್ವ, ಇದ್ರ ಮೇಲೆ ನೀವು ಚಟ್ನಿ ಪುಡಿ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವಾಗೂ ಚಟ್ನಿ ಜೊತೆಗೆ ತಿಂದು ತಿಂದು ಬೇಜಾರಾಗಿರುತ್ತೆ ಅಂದರೆ ನೀವು ಚಟ್ನಿ ಪುಡಿ ಹಾಕೋಬೋದು. ಇಲ್ಲ ನಮಗೆ ಚಟ್ನಿ ತಿಂದ್ರೇ ಸಮಾಧಾನ ಅಂದರೆ ಯಾವುದೇ ರೀತಿ ನೀವು ಕಾಯಿ ಚಟ್ನಿ ಆಗಲಿ ಏನೇ ಚಟ್ನಿ ಕೂಡ ಮಾಡಿಕೊಂಡು ನೀವು ತಿನ್ಬೋದು. ತುಂಬಾ ಸಿಂಪಲಾಗಿ ರೆಡಿ ಆಗುತ್ತೆ. ಮತ್ತು ಯಾವುದೇ ರೀತಿ ನಾವು ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ನಿಮ್ಗೆ ಗೊತ್ತಾಗಿದೆ. ಬರೀ ಮೂಲಂಗಿ ಸೊಪ್ಪು ಹಾಕಿದ್ದೀನಿ ಅಷ್ಟೇ. ನಮ್ಗೆ ಹೆಲ್ತ್ಗೂ ತುಂಬಾ ಒಳ್ಳೆಯದು. ನಾನು ಆಲ್ರೆಡಿ ಹೇಳ್ದಂಗೆ ಸಣ್ಣವರಿಂದ ದೊಡ್ಡೋರವರೆಗೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.